ಚಿನ್ನ. ಎಲ್ಲ ನನ್ನ ಎಲ್ಲ ನನ್ನ ತಂದೆ ತಾಯಿ ಸಮಾನದ ಅಂತ ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ ಮಾಡ್ತಾ ಒಂದು ನಿಮಿಷ ಹೇಳಕ್ ಇಷ್ಟ ಪಡ್ತಾ ಇದ್ದೀನಿ ಚಿನ್ನ. ಹೆಣ್ಣು ಮಕ್ಕಳು ಇಟ್ಕೊಳ್ಳೋ ಅರ್ಶಿನ ಕುಂಕುಮ ನಮ್ಮ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾರ. ನಾವು ಬಾವುಟ ಮುಟ್ಟಿದ್ರೆ ಬಿಡಲ್ಲ, ಎಲ್ಲ ಹೆಣ್ಣು ಮಕ್ಕಳು ಮುಟ್ಟಿದ್ರೆ ಬಿಡ್ತೀವ ಚಿನ್ನ? ಅಡ್ಡ ಮುಟ್ಟಿದ ತಕ್ಷಣ ಹೇಳ್ತಾರೆ. ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡಕ್ಕಂತ ನಿಂತ ಮೇಲೆ ಸೈನಿಕರು ಲೆಕ್ಕ ಹಾಕೊಂಡು ಅಲ್ವಾ ಚಿನ್ನ? ಪಾಸಿಟಿವ್ ನೆಗೆಟಿವ್ ಪಬ್ಲಿಸಿಟಿ ಅಂದ್ರು ನಾವು ಇದ್ದೇ ಇರ್ತೀವಿ. ಓಕೆ ಓಕೆ ಈಗ ಹೌದಾ ಹೌದಾ? ನಿನ್ನ ಫ್ಯಾಕ್ಟ್ರಿ ಕಟ್ಟೋಕೆ ಫಸಲು ಕೊಡೋ ಭೂಮಿನೇ ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ನೀನು ಕಾಣೋದು ಬೆಂಗಳೂರು ಬಿಡಿ ಅನ್ನ ಭತ್ತ ಯಾರಾದ್ರೂ ಕಂಡಿದ್ದೀಯಾ? ಅನ್ನೋದು ದುಡ್ಡು ನಿನ್ನ ಕೈಯ ಬರ್ಬೇಕಾದ್ರೆ ಅದರಿಂದ ಒಬ್ಬ ರೈತನ ಶ್ರಮ ಎಷ್ಟಾಗ್ತದೆ ಗೊತ್ತಾ ನಿನಗೆ? ನೀನು ಮಂತ್ರಿ ಅಂದ್ರೆ ನಾನು ರಾಜ. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನಿನ್ನ ಕುರ್ಚಿ ಯಾವಾಗ ಬೀಳುತ್ತದ ನಿಂಗೆ ಗೊತ್ತಿಲ್ಲ, ಆದ್ರೆ ನಮ್ದು ಹಾಗಲ್ಲ. ಸಾಯೋ ಗಂಟ ನಾವೇ ರಾಜ. ಬಿಗ್ ಬಾಸ್ ಬಿಗ್ ಬಾಸ್ ಯಾರು ನೋಡ್ತೀರಾ? ಅದರಲ್ಲಿ ವರ್ತೂರ್ ಸಂತೋಷ್ ಅವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೇನೆ. ಕೆಲವರು ನನಗೆ ಅಂತಾರೆ, ನಿಮ್ಮ ಅಪ್ಪನ ದುಡ್ಡಲ್ಲಿ ಸೋಕೆ ಮಾಡ್ತೀಯ ಅಂತ. ಹೌದು, ನಮ್ಮ ಅಪ್ಪನ ನಾನು ಹುಟ್ಟಲ್ಲಿ ಸೋಕೆ ಮಾಡ್ತಾ ಇದ್ದೆ, ನೀವ್ ಯಾರು ಹುಟ್ಟೆ ಬಂದ್ ಮಾಡಿ ಸೋಕೆ ಅಲ್ವಾ? ಕಿಚ್ಚಿಲ್ದಿರೋ ಪಚ್ಚೆ ಕಲಾಗಿಲ್ಲ ಅಂತಾರೆ. ಕಿಚ್ಚಿರ್ಬೇಕು, ಯಾತ್ರದಲ್ಲಿರ್ಬೇಕು ಕಿಚ್ಚು. ಇನ್ನೊಬ್ಬರನ್ನ ಕೆಡ್ಸೋದ್ರಲ್ಲ, ಇನ್ನೊಬ್ಬರನ್ನ ಬೆಳೆಸೋದ್ರಿರ್ಬೇಕು. ಎಲ್ಲರಿಗೆ ನಮಸ್ಕಾರ, ಬರ್ತೀನಿ. ಈ ತರ ಮಾತಾಡ್ತಾರೆ. ಇದಾದ್ಮೇಲೆ ನಿಮ್ಮ ಮುಂದೆ ಇನ್ನೊಬ್ಬ ನಟರು ಬರ್ತಾ ಇದ್ದಾರೆ. ಓಕೆ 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 ಎಲ್ಲರನ್ನ ಕರೆಸ್ತಾ ಇದ್ದೀನಿ. ಈಗ ನಿಮ್ಮ ಮುಂದೆ ಡೈಲಾಗ್ ಕಿಂಗ್ ಸಾಯಿ ಕುಮಾರ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಓಂ ನಮಃ ಶಿವಾಯ. ನನಗೆ ಲಕ್ಷಾಂತರ ರೂಪಾಯಿ ನೀನು ದಾನವೀರ ಶೂರ ಕರ್ಣನ. ಚಿಕ್ಕ ವಯಸ್ಸಿಂದ ಸಾಕಿ ಬೆಳೆಸಿದ ನನ್ನ ತಂದೆ ನಾಯಲ್ಲ ಹೆಣ್ಣು ಕೊಟ್ಟ ಮಾವ ಇಲ್ಲ. ತಿಂಗಳ ತಿಂಗಳ ಸ್ಯಾಲರಿ ಕೊಡಕ್ಕೆ ಸ್ಟೇಟ್ ಗೌರ್ಮೆಂಟ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್. ನಾನು ಹಾಕಿರೋದು ಲಂಚ ರಾಶಿಗೆ ಪಕ್ಷ ಬದಲಾಯಿಸುವ ಖಾದಿನೂ ಅಲ್ಲ, ಮಂಚ ರಾಶಿಗೆ ಆಶೀರ್ವಾದ ಮಾಡೋ ಖಾದಿನೂ ಅಲ್ಲ. ಲಂಚ ಮಂಚ ಅನ್ನೋ ಹುಚ್ಚಗಳಿಗೆ ಇಂಚಿಂಚಲ್ಲಿ ಹೊಡೆಯೋ ಖಾಕಿ ಕಣೋ, ಖಾಕಿ ಕಲರ್ ಖಾಕಿ. ಈ ಖಾಕಿಗೆ ಬೆಲೆ ಕಟ್ಟೋದು ನೀನು ಅಮಾಯಕ ಜನರನ್ನ ಕೊಲೆ ಮಾಡಿ ರಕ್ತ ಸುರಿಸುವಷ್ಟು ಸುಲಭ ಅಲ್ಲ ಕಣೋಪ್ಪ. ಓಂ ನಮಃ ಶಿವಾಯ. ಇದಾದ್ಮೇಲೆ ಓಕೆ ಓಕೆ ಪುನೀತ್ ರಾಜ್ಕುಮಾರ್ ಅವರ ಒಂದು ಧ್ವನಿಯನ್ನ ಅನುಕರಣೆ ಮಾಡುವಂತಹ ಒಂದು ಪ್ರಯತ್ನ, ಜಸ್ಟ್ ಪ್ರಯತ್ನ ಮಾಡ್ತಾ ಇದ್ದೇನೆ. ಅವರ ಒಂದು ಧ್ವನಿ ನಿಮ್ಮ ಮುಂದೆ.
ಮುತ್ತು ಕೊಡ್ತಾ ಇದ್ರೆ ಸೈಲೆಂಟ್ ಆಗಿ ಇಸ್ಕೊತಾ ಇರ್ಬೇಕಷ್ಟೇ.
ಓಕೆ, ಇದಾದ್ಮೇಲೆ ನಮ್ಮ ಕೊಪ್ಪಳದ ಗವಿಮಠದ ಅಭಿನವ ಗವಿ ಸಿದ್ದೇಶ್ವರ ಸ್ವಾಮೀಜಿ ಅವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೇನೆ. ಇದುವರೆಗೂ ಮಿಮಿಕ್ರಿ ಆರ್ಟಿಸ್ಟ್ ಅಲ್ಲಿ ಅವರ ಒಂದು ಧ್ವನಿಯನ್ನು ಯಾರು ಮಾಡಿಲ್ಲ, ನಾನು ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಯಾವ ವ್ಯಕ್ತಿ ದೊಡ್ಡವ ಆಗ್ತಾನ ಅಂದ್ರೆ ದುಡ್ಡಿರವ, ದೊಡ್ಡ ಮನಿ ಕಟ್ಟಿಸಿದವ ದೊಡ್ಡ ವ್ಯಕ್ತಿ ಆಗುವುದಿಲ್ಲ, ದೊಡ್ಡ ಮನುಷ್ಯನ ದೊಡ್ಡ ವ್ಯಕ್ತಿ ಆಗ್ತಾನೆ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರೆ ಯಾರ ನಿರಾಶೆ ಬಂದ್ರೆ ಒಂದು ಗ್ಲಾಸ್ ನೀರು ಕೊಡಬೇಕು, ಯಾರ ಹಸಿದು ಬಂದ್ರೆ ಒಂದು ತುತ್ತು ಅನ್ನ ಹಾಕಿ, ಯಾರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರೆ ಅವ್ರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನು ಇದೀನಿ ಅಂತ ಅನ್ನಕ ಮಾತಾಡ್ಬಿಡ್ರಿ. ಈ ಜಗತ್ತಿನ ನಿಮ್ಮಂತ ದೊಡ್ಡ ಮನುಷ್ಯ ಯಾರು ಇರುವುದಿಲ್ಲ. ಇದು ಪ್ರೇಮದ.
ಏನು ಒಂದ್ ಹೆಜ್ಜೆ ಇಟ್ಕೊಂಡ್ಬಂದವನಂತಾನ? ಕರೆಕ್ಟ್. ಗಡಿಯಾರದಲ್ಲಿ ಒಂದು ಗಂಟೆ ಆಗ್ಬೇಕಾದ್ರೆ ದೊಡ್ಡ ಮೊಳ ಅರವತ್ತು ಹೆಜ್ಜೆ ಇರಬೇಕು, ಚಿಕ್ಕ ಮೊಳ ಒಂದ್ ಹೆಜ್ಜೆ ಇಟ್ಟರೆ ಸಾಕು. ನಾನು ಹೆಜ್ಜೆ ಇಟ್ಟಾಗಿದೆ, ಆಟದ ರೇಂಜ್ ಚೇಂಜ್ ಆಗಿದೆ. ನೀನು ಹಾವು ಈ ಆಟಕ್ಕೆ ಮುಂಗುಸಿ ಆಗಿದೆ. ಇನ್ನೇನು ಆಟ ಇಟ್ರಿ ನಂದು, ಈ ಟೆರಿಟ್ರಿ ನಿಂದು ಎಲ್ಲ ಬಿಟ್ಬಿಡಿ. The world is my territory. ಚಿನ್ನ ನಿಮ್ಮ ಅಪ್ಪ ನಿನ್ನ ತುಂಬಾ ರಿಚ್ ನೋಡ್ಕೊಂಡಿದ್ದಾರೆ, ನಾನು ಇನ್ನ ಹೆಚ್ಚಾಗಿ ನೋಡ್ಕೋತೀನಿ. ನೀನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ಇಲ್ಲಿ ಕಟ್ಟಿಗೆ ಸೂಲ ಇನ್ಮೇಲೆ ನಮ್ಮಪ್ಪ ನಂಗ್ ಮಾವ, ನಾನಿ ಮೇಲಿಗೂ ಭಾವ, ಈ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳೋ, ಚೆನ್ನಾಗಿ ನೋಡ್ಕೊಳ್ಳಿ.
ಈ ತರ ಅವರ ಒಂದು ಧ್ವನಿ ಬರ್ತಾ ಇದೆ. ಸೊ ಇದಾದ್ಮೇಲೆ ಸಿದ್ದರಾಮಯ್ಯ ಅವರ ಒಂದು ಧ್ವನಿ ಬೇಕಂತ ಕೇಳ್ತಾ ಇದ್ರೆ ಆಗ್ಲೇ ನಮ್ಮ ಎಲ್ಲ ದೋಸ್ತರು, ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಆ ಏನಪ್ಪ ಇದು ತುಂಬಾ ಖುಷಿ ಆಗ್ತಾ ಇದೆ. ನುಡಿದಂತೆ ನಡೆ ಅನ್ನುವಂತಹ ಪಕ್ಷ ನಮ್ದು. ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಹಾಗೆ ಅನ್ನಭಾಗ್ಯ, ಬಸ್ಸಿನಲ್ಲಿ ಫ್ರೀ ಓಡಾಡ ಮಾಡಿದೀವಿ. ಇವತ್ತಿನ ಬರ್ತಾ ಕಣಪ್ಪ ವೇದಿಕೆ ಮೇಲೆ ಯಾವನೊಬ್ಬ ಕೇಳ್ದ, ಎಲ್ಲ ಭಾಗ್ಯ ಕೊಟ್ಟಿದ್ದೀರಿ, ಆದ್ರೆ ಎಣ್ಣೆ ಭಾಗ್ಯ ಒಂದು ಕೊಟ್ಟು ಬಿಡಿ ಅಂತ ಹೇಳ್ಬಿಟ್ಟ. ಎಣ್ಣೆ ಭಾಗ್ಯ ಬೇಕಾ ಗೊತ್ತಾ ನಿಮ್ಗೆ?
ಅಮ್ಮ ಹುಲಿಯ.
ವಿಶೇಷ ಪ್ರವಾಸ ಮಾಡಕ್ ಹೊಂಟೀವಿ. ಎಲ್ರಿಗೂ ನಮಸ್ಕಾರ. ಓಕೆ ಓಕೆ ಎಲ್ಲರನ್ನ ಕರ್ಸೋಣ, ಯಾಕಂದ್ರೆ ತುಂಬಾ ಕಲಾವಿದರಿದ್ದಾರೆ. ಸೊ ಇವಾಗ ನಿಮ್ಮ ಮುಂದೆ ಇನ್ನೊಬ್ಬರು ಬರ್ತಾ ಇದ್ದಾರೆ. ನಮ್ಮ ಪ್ರಕಾಶ್ ರೈ ಅವರ ಒಂದು ಧ್ವನಿ ಅನುಕರಣೆ ಮಾಡ್ತಾ ಇದ್ದೀನಿ. ಕೆ ಜಿ ಎಫ್ ಮೂವಿನ ನೋಡಿರ್ಬೋದು ನೀವು. ಸೊ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಅಜಯ್ ಮೂವಿ ನೋಡಿರ್ಬೋದು, ಅಪ್ಪು ಅವ್ರದ್ದು. ಅದರಲ್ಲಿರ್ತಕ್ಕಂತಹ ಒಂದು ಡೈಲಾಗ್ ನಿಮ್ಮ ಮುಂದೆ. ನೋಡ್ರಿ, ನಮ್ದು ರಾಜವಂಶ, ಯಾರಿಗಂಜಲ್ಲ.
ದೊಡ್ಡಮ್ಮ ಜಾತ್ರೆ ಕತ್ತಿಲ್ಲ, ಕಣ ಹೋಗ್ತಾಳ್ರಿ, ಕಣ ಹೋಗ್ತಾಳ ಬಂತಾಳ ನೋಡಲ್ಲ. ಮೊದ್ಲೇ ಕನಸ್ನಾಗ ಅಕ್ಕಿ ಬರ್ತಿದ್ಲು, ಈಗ ಇವಾ ಬರಾಕತ್ತಾಳ. ಏ, ಆಕಿನ ಯಾರಂತ ಮಾಡಿ ಲವ್ಸು ನನ್ನ ಲೈಫ್, ನನ್ನ ವೈಫ್ I loves. ಅಲ್ಲಿ ಜಾತ್ರೆಯಾಗ ಮೆರವಣಿಗೆ ಹೊರಟಿರ್ತಿ, ಆಕೆ ಹೊತ್ಕೊಂಡು ಪಲ್ಲಕ್ಕಿನ ಅವನವ್ರ ಪಲ್ಲಕ್ಕಿ ಬಂದ್ರೆ ಅಕ್ಕಿ ಕರ್ಕೊಂಡ್ ಬಂತಿ. ಬಾಳ ಆತ ಮಗ, ಬಾಳ ಆತು. ಇವನ ಹತ್ರಕ್ಕೆ ಯಾರ್ಯಾರು ಏನೇನ್ ಬೇಕೋ ಕತ್ತರಿಸ್ಕೊಂಡು ಕಣ್ ಬರ್ತಾಳ್ರಿ, ಕಣ್ ಬರ್ತಾಳ. ಓಕೆ, ಇದಾದ್ಮೇಲೆ ಇನ್ನೊಬ್ರು ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಮಕರ ಶಂಕರ್ ನಾಗ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಎಲ್ರಿಗೂ ನಮಸ್ಕಾರ. ಎಲ್ರು ಹೆಂಗಿದ್ದೀರಾ? ಎಲ್ರು ಚೆನ್ನಾಗಿಲ್ಲ? ನಿಜವಾಗ್ಲೂ ತುಂಬಾ ಖುಷಿ ಆಗ್ತದೆ. ನಿಮಗೋಸ್ಕರ ಒಂದೇ ಒಂದು ಡೈಲಾಗ್.